ಮೈಸೂರಿಂದ ಆರ್ ಟಿ ಐ ಕಾರ್ಯಕರ್ತ ನಾನು. ಒಂದು ಸುಮಾರು ಒಂದು ಸಿವಿಲ್ ಇಶ್ಯೂಸ್ನಲ್ಲಿ ಎಲ್ಲ ನಾನು ಒಂದು ಸುಮಾರು ಹದಿಮೂರು ಹದಿನೈದು ವರ್ಷದಿಂದ ನಾನು ಲೋಕಲ್ ಇಶ್ಯೂಸ್ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದೀನಿ ಮೈಸೂರು ಸಿಟಿಗೆ. ಅದರಲ್ಲಿ ಇವಾಗ ಸ್ಪೆಸಿಫಿಕ್ ಆಗಿ ಒಂದು ಮೂರು ವರ್ಷದಿಂದ ಮೈಸೂರು ಡಿಸ್ಟಿಕ್ waqfboard ಬಗ್ಗೆ ನೋಡ್ತಾ ಇದ್ದೀನಿ. ಅಲ್ಲೂ ಸಮಸ್ಯೆ ಭಾಳ ಜೋರಾಗಿದೆ. ನಾನಲ್ಲಿ ಆವಾಗವಾಗ ಲೋಕಲ್ ಚಾನಲ್ಸ್ನಲ್ಲಿ, ಯೂಟ್ಯೂಬರ್ಸ್ಗೆ, ಪ್ರತಿ ಎಲೆಕ್ಟ್ರಾನಿಕ್ ಮೀಡಿಯಾಗೆ, ಪ್ರಿಂಟ್ ಮೀಡಿಯಾಗೆ ಎಲ್ಲ ಸ್ಟೇಟ್ಮೆಂಟ್ಸು ಕೊಡ್ಕೊಂಡು ಬರ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಸೀರಿಯಸ್ ನೋಟ್ನಲ್ಲಿ ಡಿಸ್ಟಿಕ್ ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ಗೂ ಬರಿತಾ ಇದ್ದೀನಿ, ಗವರ್ನರ್ಗೂ ಬರಿತಾ ಇದ್ದೀನಿ, ಚೀಫ್ ಮಿನಿಸ್ಟರ್ಗೂ ಬರಿತಾ ಇದ್ದೀನಿ, ಎಲ್ಲರಿಗೂ ಬರಿತಾ ಇದ್ದೀನಿ. ಮೇನ್ ಇವಾಗ ಇವರೆಲ್ಲರೂ ಇವರು ಇಶ್ಯೂ ಹೇಳೋದು ಮಧ್ಯದಲ್ಲಿ ಒಂದು ಮಾತು ಹೇಳ್ಬಿಡ್ತೀನಿ. ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ವಕ್ಫ್ಗೂ ನಾನು ಸೀರಿಯಸ್ ಆಗಿ ಬರ್ಕೊಂಡು ಬರ್ತಾ ಇದ್ದೀನಿ. ವಿತ್ ವಿತ್ ಡಾಕ್ಯುಮೆಂಟ್ಸ್ ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ. ಒಂದು ಆನ್ಸರ್ ಬರಲ್ಲ ಒಂದೂವರೆ ವರ್ಷದಿಂದ. ಒಂದು ಅಪ್ಲಿಕೇಶನ್ದು ಒಂದು answer Karnataka state board of ವಕ್ಫಿಂದ ಬರಲ್ಲ.
ಏನೇನು ಕೊಟ್ಟಿದ್ರಿ?
ಸುಮಾರು ಇಶ್ಯೂಸ್ ಇದೆ ಮೈಸೂರು ಮೈಸೂರಿಗೆ ಸಂಬಂಧಪಟ್ಟಿದ್ದು, ಸ್ಟೇಟ್ಗೆ ಸಂಬಂಧಪಟ್ಟಿದ್ದಿಲ್ಲ, ಮೈಸೂರು ಡಿಸ್ಟಿಕ್ಗೆ ಸಂಬಂಧಪಟ್ಟಿದ್ದು ಸುಮಾರು ಇಶ್ಯೂಸ್ಗೆ ಕೊಟ್ಟಿದ್ದೀನಿ. ಸುಮಾರು ದಾಖಲೆ ಇದೆ. ಲಗ್ಭಗ್ I think nearly fifty applications ಏನೋ ಇದೆ. ಫಿಫ್ಟಿ ಅಪ್ಲಿಕೇಶನ್ನಲ್ಲಿ ಒಂದೂವರೆ ವರ್ಷ ಮೇಲೆ ಒಂದು ಜವಾಬು ಬರಲ್ಲ. ಎಲ್ಲಿಂದ? ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ವಕ್ಫಿಂದ. ಇದ್ದಾಗಿದ್ದು ಮೈಸೂರು ಡಿಸ್ಟಿಕ್ waqfboard ಇಶ್ಯೂ ಇದು. ಇದಕ್ಕೆ ಜೊತೆಯಲ್ಲಿ ಇವಾಗ ನನಗೆ ಇವಾಗ ಒಂದು ಆರು ತಿಂಗಳ ಹಿಂದ್ಗಡೆ ಅನ್ವರ್ ಮಾಪಡಿ ರಿಪೋರ್ಟ್ ಬಗ್ಗೆನೂ ಗೊತ್ತಾಗ್ತದೆ. ಅನ್ವರ್ ಅನ್ವರ್ ಮಾಪಡಿ ಕಮಿಷನ್ ರಿಪೋರ್ಟ್ ಇದೆಯಲ್ಲ, ಅದು ಗೊತ್ತಾಗ್ತದೆ. ಆ ರಿಪೋರ್ಟ್ ಗೊತ್ತಾದ್ಮೇಲೆ ಅದರ ಜೊತೆ ಅದರಲ್ಲಿ ಓಡಾಡೋದು ಟೈಮ್ನಲ್ಲಿ ಇನ್ನೊಂದು ದಾಖಲೆ ಸಿಗ್ತದೆ. ಟೂ ತೌಸಂಡ್ ಏಯ್ಟೀನ್ನಲ್ಲಿ ನಮ್ಮ ವಕ್ಫ್ ಮಿನಿಸ್ಟರ್ ಸಾಹೇಬರು ಜಮೀರ್ ಅಹಮದ್ ಸಾಹೇಬರು ಇವರು ಅಸೆಂಬ್ಲಿನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಏನ್ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ? ಅನ್ವರ್ ಮಾಪಡಿ ಕಮಿಷನ್ ರಿಪೋರ್ಟ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಇದೆಲ್ಲ ಮಿನಿಟ್ಸ್ ಇದು, ಅಸೆಂಬ್ಲಿ ಮಿನಿಟ್ಸ್ ಇದು. ಆ ಮಿನಿಟ್ಸ್ನಲ್ಲಿ ಏನಿದೆ ಅಂತ ಹೇಳಿದ್ರೆ, ಏನ್ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ ಅಂದ್ರೆ, ಇವರು ವಾಯ್ದೆ ಮಾಡಿರ್ತಾರೆ. B J P M L S ಒಂದು ಕ್ವಶನ್ ರೈಸ್ ಮಾಡ್ತಾರೆ ಮಾಡ್ತಾರೆ ಈ ಸಬ್ಜೆಕ್ಟ್ ಇಶ್ಯೂ ಮಾಡ್ಕೊಂಡು. ನಾನು ಕೇಳ್ಕೊಳ್ಳೋದು ಇಷ್ಟೇ, ಇವಾಗ ಇವ್ರಿಗೆ ಇವ್ರು ಎಷ್ಟ ಇಲ್ಲಿ ಎಸ್ ಈ CHITRADURGA ಡಿಸ್ಟಿಕ್ನಲ್ಲಿ ಎಷ್ಟು ಇಶ್ಯೂ ಇದೆ ಇದನ್ನ ನೋಡ್ಕೊಂಡು ನಾನು ಹೇಳ್ತಿರೋದು. ಸುಮಾರು ಇವಾಗ ಪೂರ್ತಿ ಸ್ಟೇಟಿಂದ ಪ್ರತಿ ಒಂದು ಡಿಸ್ಟಿಕ್ಕಿಂದ ನಮಗೆ ಜನ ಕಾಂಟ್ಯಾಕ್ಟ್ ಆಗ್ತವ್ರೆ. ಎಲ್ಲ ಕಡೆ ಸಮಸ್ಯೆ ಇದೆ, ಬಿಸ್ ಸೀರಿಯಸ್ ಇಶ್ಯೂಸ್ ಇದೆ, ಎಲ್ಲ ಅಕ್ರಮಗಳು ಇದೆ. ಯಾರು ಕೇಳೋರಿಲ್ಲ ಇವ್ರಿಗೆ, ಯಾರು ಮಾಡೋರಿಲ್ಲ. ಏನಂತ ಹೇಳೋಣ ಲಾಸ್ಟ್ನಲ್ಲಿ ಫೈನಲಿ ಹೇಳಕ್ ಹೋದ್ರೆ ಯಾರು ಏನ್ ಕಿತ್ಕೊಳ್ತಾರ ನಮ್ದು ಅಂತ ಅವರು ಯಾವುದಕ್ಕೂ ಬಗ್ಗಲ್ಲ.
ಇವ್ರು ಕೂತಿರೋದೇ ಏನಂತ ಹೇಳೋಣ, ಕನ್ನಡದಲ್ಲಿ ಸ್ವಲ್ಪ ಹೇಳಕ್ ನನಗೆ ತೊಂದರೆ ಆಗ್ತದೆ. I am not good in Kannada. ಇವ್ರು ಕೂತಿರೋದೇ ಸರ್ವ್ ಮಾಡಕ್ಕೆ, ಒಂದು ಡೊನೇಟೆಡ್ ಪ್ರಾಪರ್ಟೀಸ್ ಮೇಲೆ ಕೂತ್ಕೊಂಡು ಇವರು ಜನ ಪರವಾಗಿ ಮಾಡ್ಬೇಕಾಗಿರೋದು. ಇವರು ಪ್ರಶ್ನೆ ಏನಿದೆ ಅಂದ್ರೆ, ಇಪ್ಪತ್ತು ವರ್ಷದಿಂದ ಇವ್ರಿಗೆ ಯಾರು ಸವಾಲ್ ಮಾಡಲಿಲ್ಲ ನಮ್ಮ ಕಡೆನವರು. ಇದೇನಾಗ್ಬಿಟ್ಟಿದೆ ಅಂದ್ರೆ ಕೋಟ್ಯಾಂತರ ರೂಪಾಯಿ ಗಂಟ ಎಲ್ಲ ಮಿಸ್ಯೂಸ್ ಆಗ್ಬಿಟ್ಟಿದೆ. ಇದು ಎಲ್ಲ ಟ್ರೆಷರಿ ಮನಿ, ಪಬ್ಲಿಕ್ ಮನಿ. ಇದು ಡಾಕ್ಯುಮೆಂಟ್ಸ್ ಇದೆ ನನ್ನ ಹತ್ರ, ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀನಿ, ಎಲ್ಲ ಈಚ್ ಅಂಡ್ ಎವ್ರಿ ಡಿಪಾರ್ಟ್ಮೆಂಟ್ಗೆ, ಎಲ್ಲ ಕಡೆಯಿಂದ ಒಂದು ಜವಾಬು ಬರಲ್ಲ. Who is controlling not to give me the answer? ಇದು ಫಸ್ಟ್ ಕ್ವಶನ್. ಸುಮಾರು ಸುಮಾರು ನಾನು ಅದೇ ಹೇಳ್ತಾ ಇದ್ದೀನಿಲ್ಲ, ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ ಇಂದ ಒಂದ್ ಜವಾಬ್ ಬರಲಿಲ್ಲ ಅಂದ್ರೆ someone is trying to hold my queries. ಯಾಕೆ ಕೊಡಬೇಕು ಇವನ್ಗೆ, ಏನ್ ಕಿತ್ಕೊಂತಾನೆ ಇವನು ಅಂತ ಬಂದ್ಬಿಟ್ಟಿದೆ. ಆ ಆ ಅದಾಗಿರೋದ್ರಿಂದಾನೇ ಇವರೆಲ್ಲರೂ ಯಾರು ಕೊಡಕ್ ರೆಡಿ ಇಲ್ಲ. ಆ ಟೈಮ್ನಲ್ಲಿ ಇವಾಗ ಅನ್ವರ್ ಮಾಪಡಿ ರಿಪೋರ್ಟ್, ಕಮಿಷನ್ ರಿಪೋರ್ಟ್ ಸಿಕ್ಕಾದ್ಮೇಲೆ ನಮ್ಮ ಸಾಹೇಬ್ರು, ಮಿನಿಸ್ಟರ್ ಸಾಹೇಬ್ರು ಪೇಪರ್ ಮಿನಿಟ್ಸ್ ಸಿಗ್ತದೆ. ಇವ್ರೇನ್ ಹೇಳಿರ್ತಾರೆ, ಟೂ ತೌಸಂಡ್ ಏಯ್ಟೀನ್ ನಲ್ಲಿ as a minister of Waqf as a minister of Waqf ಅಸೆಂಬ್ಲಿನಲ್ಲಿ ಬಿಜೆಪಿ ಎಂ ಎಲ್ ಎಸ್ಗೆ ಕ್ವೆರಿ ಬಂದಾದ್ಮೇಲೆ ಹೇಳಿರ್ತಾರೆ. ಈ ಒಂದು ಪದ ಇದೆಲ್ಲ ನಾನು ಸ್ವಲ್ಪ ನಮ್ಮ ಭಾಷೆನಲ್ಲಿ ಹೇಳಿದ್ರು. मैं इतना इंसाफ करने वाला अगर मेरे बाप भी अनवर मापड़ी कमीशन रिपोर्ट में रहे तो मैं उनके साथ भी हक करने वाला। मैं इतना पाक साफ करको बता दूं। मैं मिनिस्टर साहब, मैं तुमना तुम्हें हकदार और तुम्हें लास्ट किरण अब कर को बोलूं आज के मौजूदा वक्त में मैं समझता हूँ, लेकिन तुम्हें इतना बोल हमारा मेरा तो दिल जीत लिया। अब दूसरा मैं क्या बोल रहा हूँ, यहाँ दूसरे कोई और ही उनके वालिद भी ही उन्होंने वहां बोलते हैं हमने ऊपर लोगों को एक क्लीन रिपोर्ट दे डाली है कहते, ये देखने वाले कौन? ऊपर का रिपोर्ट सबको मालूम है, मेरे पास भी है। हाँ, कौन कौन कहते थे रुपएगा, कहते थे करोड़ का क्या क्या घपला कर को ही मैसूर को लेको कर को, ये जरा सब सीरियसली दो। दूसरा तुम्हें क्या करते हैं, ये चर्चा जरा आगे बढ़ाने के टाइम को तुम्हें एक वायदा करते हैं असेंबली में खड़ को, मैं सीबीआई को दे डाल दूंगा रिपोर्ट जो है, सीबीआई को दे डाल दूंगा बोल को इन्होंने वायदा करते हैं, वो मिनट्स में है। मैं यथा चाह रहा हूं मिनिस्टर साहब से, सबकी अपनी अपनी परेशानी है, सब अपनी अपनी जगह से सब क्या की गुजारिश करती हैं, कौन क्या की बोलती, सबको ये कहे।
स्टेट waqfboard में जत्ता मैं देख लेगा हूँ, स्टेट वाले को सुन लेगा हूँ, एक डिस्ट्रिक्ट भी कोई भी मिस्टर क्लीन करको नहीं है।
ನಿಮಗೆ ದುರ್ಗದಲ್ಲಿ ಏನೇನು ಸಮಸ್ಯೆ ಆಯಿತು? ಅಲ್ಲಿ ಏನೇನು ಮಾಡಿದ್ರೆ ನೀವೇನು ಅನಾಹುತ?
ಸರ್, ಸರ್ ಸರ್ ಹೇಳಿದ್ರಲ್ಲ, ಕೋಟಿ ಗಂಟ ಎಲ್ಲ ಆದಾಯ ಆಗ್ತೈತೆ, ಅದ್ನಲ್ಲಿ ಜನಕ್ಕೆ ನಮ್ಮ ಜನಕ್ಕೆ ಕೊಡಬೇಕು ಅಂತ. ಇದು ಇದ್ನಲ್ಲಿ ಒಂದು ಸರ್ಕ್ಯುಲರ್ ಇದೆ, ಮೂವತ್ತು ಪರ್ಸೆಂಟ್ ಇವರು ಬಡವ್ರ ಪಕ್ಷಕ್ಕೆ ತೆಗಿಬೇಕು, ಅವ್ರ ಎಜುಕೇಶನ್ಗೂ ಅವ್ರ ಹೆಲ್ತ್ ಪ್ಲಾನ್ಗೆ. ಮಿನಿಸ್ಟರ್ ಸಾಹೇಬ್ ಮಿನಿಸ್ಟರ್ ಸಾಹೇಬ್ರೆ, ಡಾಕ್ಯುಮೆಂಟ್ಸ್ ನೋಡ್ಕೊಂಡು ಒಂದು ನೀವೇ ಹೇಳಿಕೆ ಕೊಟ್ಬಿಡಿ, ಇಂಥ ಡಿಸ್ಟ್ರಿಕ್ಟ್ ನಲ್ಲಿ, ಇಂಥ ಸಿಟಿನಲ್ಲಿ, ಇಂಥ ಹಳ್ಳಿನಲ್ಲಿ ಒಬ್ರು ಕೊಡ್ತಾವ್ರೆ ಸ್ಟೇಟ್ ನಲ್ಲಿ. ಬಹಳ ಆಸೆ ಇದೆ ನಿಮ್ ಬಾಯಿಂದ ಕೇಳಬೇಕು ಅಂತ ಇದೆ, ದಯವಿಟ್ಟು ಕೊಟ್ಬಿಡಿ. ಇದೆಲ್ಲ ನಾವು ಸ್ವಲ್ಪ ಹಿಂಗ್ ಹೇಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಫುಲ್ ನೋವು ಇದೆ ನಮ್ಗೆ.